Hello everyone, welcome back to my channel. ಎಲ್ರಿಗೂ mahashivratri ಹಬ್ಬದ ಶುಭಾಶಯಗಳು. ಸೊ ನಾನಿವತ್ತು ಹಬ್ಬನ ಸಾಯಂಕಾಲ ಸ್ಟಾರ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಮಧ್ಯಾಹ್ನನೇ ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದಿಟ್ಕೊಂಡಿದ್ದೀನಿ, ಮತ್ತು ರೈಸ್ ಮತ್ತು ಸಾಂಬಾರು ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಪ್ರಸಾದಕ್ಕೆ ರೆಡಿ ಮಾಡ್ಕೊಳ್ಬೇಕು. ಪ್ರಸಾದ ಇವತ್ತಿನ ದಿನ ಸ್ಪೆಷಲ್ ಏನು ಮಾಡ್ತಾ ಇದ್ದೀನಿ ಅಂತಂದರೆ, ನೆಲ್ಲಕ್ಕಿ ನೇನ್ಗಡಲೆ ಮಾಡ್ತೀವಿ, ಅದು ನಮ್ಮ ಕಡೆ ಮಾಡ್ತಾ ಇರೋದು. ಮತ್ತು ಇದು ಸ್ಪೆಷಲ್ ದೇವರಿಗೆ. ಮತ್ತು ಇನ್ನೊಂದು ತಂಪನ್ನ ಮಾಡ್ಕೊಳ್ಬೇಕು. ಸೊ ಅದನ್ನೇ ಇವಾಗ ನಿಮಗೆ ಮಾಡಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಂಡು ಬರೋಣ.
ಇದೇ ನೋಡಿ, ನೆನ್ಸಕ್ಕಿಟ್ಟಿದ್ನಲ್ಲ ಅಕ್ಕಿನ ಸ್ವಲ್ಪ ಒಣಗಲಿ ಅಂತ ಒಂದು ಬಟ್ಟೆಗೆ ಹಾಕಿ ಇಟ್ಟಿದ್ದೀನಿ. ಅದಿನ್ನೂ ಸ್ವಲ್ಪ ಒದ್ದೆನೇ ಇದೆ. ಮತ್ತು ಇದು ಚೆನ್ನಾಗಿ ಒಣಗಿಸಿ ಮಾಡಿದ್ರೆ ಉಂಡೆ ಕಟ್ಟೋದಕ್ಕೂ ತುಂಬಾ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಚೆನ್ನಾಗಿ ಒಣಗಿಸ್ಕೊಳ್ತಾ ಇದ್ದೀನಿ.
ಇನ್ನೂ ಸ್ವಲ್ಪ ಅದು ಒದ್ದೆ ಆಗ್ತಾ ಇದೆ, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಹೊತ್ತು ಬಿಡ್ತೀನಿ ಅದನ್ನು.
ಸ್ವಲ್ಪ ಹೊತ್ತು ಒಣಗೋದಕ್ಕೆ ಬಿಟ್ಟಿದ್ದೆ. ಸೊ ಇವಾಗ ತುಂಬಾ ಡ್ರೈ ಆಗಿದೆ. ಈ ಥರ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ಗೂ ಕೂಡ ಚೆನ್ನಾಗಿರುತ್ತೆ. ಇದನ್ನು ಇವಾಗ ಒಂದು ಜಾರ್ಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ಬೇಕು. ಪೌಡರ್ ಮಾಡಿ ನಂತರ ನಾವು ತಂಪನ್ನು ರೆಡಿ ಮಾಡ್ಕೊಳ್ಬೇಕು. ಸೊ ನಾವು ಇದನ್ನು ಜಾರಲ್ಲಿ ಹಾಕಿ ಪೌಡರ್ ಮಾಡೋದ್ಕಿಂತ ಒನಕೆಯಲ್ಲಿ ಮಿತ್ತು ಅದನ್ನು ಪೌಡರ್ ಮಾಡಿ ಮಾಡ್ತಾರೆ. ಅದು ನಮ್ಮ ಹಳ್ಳಿ ಸೈಡ್ ಮಾಡ್ತಾರೆ, ಸೂಪರಾಗಿರುತ್ತೆ. ಇವಾಗಲೂ ಕೂಡ ನಮ್ಮ ಅಜ್ಜಿ ಹಾಗೇನೆ ಮಾಡೋದು. ನಮಗೆಲ್ಲ ಈ ಆ ಥರ ಒಂದು ವ್ಯವಸ್ಥೆ ಇಲ್ಲ ಅಂತ ಅಂದ್ಬಿಟ್ಟು ನಾವು ಜಾರಲ್ಲಿ ಮಾಡ್ಕೊಳ್ತಾ ಇದ್ದೀವಿ ಅಷ್ಟೇನೆ.
ನೋಡ್ಕೊಳ್ಬೇಕು, ಸ್ವಲ್ಪ ನುಣ್ಣಗಾಗಿದ್ರು ಚೆನ್ನಾಗಿರಲ್ಲ ಇದು, ಸ್ವಲ್ಪ ತರ್ತರಿ ಆಗಿದ್ರೇ ಚೆನ್ನಾಗಿರುತ್ತೆ ಈ ಪೌಡರ್ ಮಾಡಿ ಇದನ್ನು ಉಂಡೆ ಕಟ್ಟೋದಕ್ಕೆ. ನೋಡಿ ಇವಾಗ ರೆಡಿ ಆಯಿತು. ಈ ಥರ ಬಂದರೆ, ಈ ಥರ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ನಮಗೆ ಉಂಡೆ ಕಟ್ಟೋದಕ್ಕೂ ಈಸಿ ಆಗುತ್ತೆ. ಇದಕ್ಕೆ ಬೆಲ್ಲನ ನಾವು ಜಾಸ್ತಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಅದು ತೆಳ್ಳಗಾಗಿ ಪಾಯಸ ಥರ ಆಗ್ಬಿಡುತ್ತೆ. ಅದನ್ನು ನೋಡ್ಕೊಂಡು ಮಾಡ್ಕೊಳ್ಬೇಕು. ನಾನು ಲಾಸ್ಟ್ ಇಯರ್ ಮಾಡಬೇಕಾದ್ರೆ ಹೀಗೆ ಬೆಲ್ಲನ ಜಾಸ್ತಿ ಹಾಕ್ಬಿಟ್ಟು ಪಾಯಸ ಥರ ಮಾಡಿಬಿಟ್ಟಿದ್ದೆ. ಸೊ ಈ ಸರಿ ಇದನ್ನು ನೋಡಿಕೊಂಡು ಚೆನ್ನಾಗಿ ಪ್ರಿಪೇರ್ ಮಾಡೋದನ್ನು ಕಲ್ತ್ಕೊಂಡಿದ್ದೀನಿ.
ಒಂದ್ಸರಿ ಪೌಡರ್ ಮಾಡ್ಕೊಂಡಿದ್ದೀನಿ, ಮತ್ತೆ ಇನ್ನೊಂದ್ಸರಿ ಮಾಡ್ಕೊಳ್ತೀನಿ. ಇವಾಗ ಅಕ್ಕಿನ ಇವಾಗ ನಾವು ಪೌಡರ್ ಮಾಡ್ಕೊಂಡಿದ್ದಾಯಿತು. ಸೊ ಇವಾಗ ಇದಕ್ಕೆ ಬೆಲ್ಲನ ಮಿಕ್ಸ್ ಮಾಡಬೇಕು. ಬೆಲ್ಲನ ಮಿಕ್ಸ್ ಮಾಡೋದಕ್ಕೆ ಅದನ್ನು ಬೆಲ್ಲ ತಗೊಂಡು ಅದನ್ನು ತುರ್ಕೊಳ್ಬೇಕು. ಯಾಕಂದರೆ ಸ್ವಲ್ಪ ಒಂಥರ ಸಾಲಿಡ್ ಟೈಪಲ್ಲಿ ಸಿಕ್ಬಿಟ್ರೆ ಮಧ್ಯ ಮಧ್ಯೆ ಸಿಕ್ಬಿಡುತ್ತೆ. ಸೊ ಅದನ್ನು ತುರಿದಾಗ ಸ್ಮೂತಾಗಿ ಎಲ್ಲದಕ್ಕೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಅವಾಗ ಸ್ವೀಟ್ ಕೂಡ ನಮಗೆ ತಿನ್ನೋದಕ್ಕೆ ಕರೆಕ್ಟಾಗಿರುತ್ತೆ. ನಾನಿಲ್ಲಿ ಒಂದು ಬೆಲ್ಲನ ತಗೊಂಡಿದ್ದೀನಿ, ಒಂದು ಹೆಚ್ಚು ಬೆಲ್ಲ. ಸೊ ಇದನ್ನು ನಾನು ಕಾಯಿ ತುರಿತೀವಲ್ಲ ಅದರಲ್ಲಿ ತುರ್ಕೊಳ್ತಾ ಇದ್ದೀನಿ ಅಷ್ಟೇ. ಈ ಥರ ಮಾಡಿದ್ರೆ ಚೆನ್ನಾಗಿ ಎಲ್ಲದಕ್ಕೂ ಪೇಸ್ಟ್ ಥರ ಆಗಿ ಹೊಂದ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಸೊ ಸಾಲಿಡ್ ಟೈಪಲ್ಲಿ ಇದ್ದರೆ ಅದು ಚೆನ್ನಾಗಿ ಮಿಕ್ಸ್ ಆಗಲ್ಲ, ಅದಕ್ಕೋಸ್ಕರ ತುರ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ನಾನು ಸ್ವಲ್ಪನೇ ಆಯಿಲನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಆಯಿಲನ್ನು ಕೂಡ ಸೇರಿಸ್ಬೇಕು, ಚೆನ್ನಾಗಿರುತ್ತೆ. ಸ್ವಲ್ಪನೇ ಹಾಕ್ಕೋಬೇಕು. ಇವಾಗ ನಾನು ಇದರಲ್ಲಿ ಒಂದು ಕಾಲು ಭಾಗದಷ್ಟು ತಗೊಂಡು ಮಿಕ್ಸ್ ಮಾಡ್ಕೊಂಡು ನೋಡ್ತೀನಿ ಹೇಗಾಗುತ್ತೆ ಅಂತ.
ಬೆಲ್ಲ ಹಾಕಿದ್ದು ಅದಕ್ಕೆ ಸಾಕಾಗಲಿಲ್ಲ ಅಂತ ಅಂದ್ಬಿಟ್ಟು ಇನ್ನೂ ಒಂದು ಸ್ವಲ್ಪನ ತುರ್ಕೊಳ್ತಾ ಇದ್ದೀನಿ. ಅದನ್ನು ನೋಡ್ಕೊಂಡು ನೋಡಿಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಜಾಸ್ತಿ ಹಾಕ್ಬಿಟ್ರೆ ಆವಾಗಲೇ ಹೇಳಿದ್ನಲ್ಲ ಆ ಥರ ಪಾಯಸ ಥರ ಹಾಕ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ತುರ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಥರ ಎಲ್ಲದಕ್ಕೂ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ತಾ ಹೋಗಬೇಕು. ನಾವು ಕೈಯಲ್ಲಿ ಮಾಡಿದ್ರೇ ಪರ್ಫೆಕ್ಟಾಗಿ ಬರೋದದು. ಸೊ ಅದಕ್ಕೋಸ್ಕರ ನಾನು ಕೈಯಲ್ಲಿ ಮಾಡ್ತೀನಿ. ಮತ್ತು ಎಲ್ಲ ಮಿಕ್ಸ್ ಆದಮೇಲೆ ಅದು ಬೆಲ್ಲದ ಟೈಪ್ ಅಂದರೆ ಬೆಲ್ಲದ ಕಲರ್ ಬರುತ್ತೆ. ಆವಾಗ ನಾವು ಈ ಉಂಡೆನ ಕಟ್ಟೋಕೆ ಸ್ಟಾರ್ಟ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಅದು ಕಟ್ತಾ ಕಟ್ತಾ ಅದು ಸ್ಮೂತ್ ಆಗುತ್ತೆ, ಚೆನ್ನಾಗಿ ಬರುತ್ತೆ ಉಂಡೆ. ನಾವು ಬೇಕಿದ್ರೆ ಇದು ಎಲ್ಲನೂ ಸೇರಿಸಿ ಒಂದೇ ಉಂಡೆ ಮಾಡ್ಕೊಳ್ತೀವಿ ಅಂತಂದ್ರೂ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಅದು ಫುಲ್ ಒಂದನ್ನೇ ಕಟ್ಟೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನಿಲ್ಲಿ ಮೂರು ಉಂಡೆನಾಗಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಕಡೆ shivaratri ಗೆ ಇದೇನೆ ಸ್ಪೆಷಲ್. ಇದು ಮತ್ತು ನೆಲ್ಲಕ್ಕಿ ನೇನ್ಗಡ್ಲೆ ಅಂತ ಮಾಡ್ತೀವಿ. ಅದು ಪ್ರಸಾದ ಟೈಪಲ್ಲಿ ನಾವು ಪೂಜೆ ಮಾಡಿದ ತಕ್ಷಣ ನಾವು ಅದನ್ನು ಪ್ರಸಾದವಾಗಿ ತಿನ್ಬೋದು. ಬಟ್ ಇದನ್ನು ಏನು ಮಾಡಬೇಕು ಅಂತಂದರೆ ದೇವರಿಗೆ ಇಟ್ಬಿಟ್ಟು ಬೆಳಿಗ್ಗೆ ತನಕ ಇಡಬೇಕು. ಬೆಳಿಗ್ಗೆ ತನಕ ಇಟ್ಟು ಬೆಳಿಗ್ಗೆ ನಂತರ ನಾವು ಅದನ್ನು ತಿನ್ಬೋದು ತಗೊಂಡು. ಇವಾಗ ನೋಡಿ ರೆಡಿಯಾಗಿದೆ ತಂಪು. ಸೊ mahashivratri ಗೆ ಈ ತಂಪು ಮಾಡಿದ್ರೆ shivaratri ಹಬ್ಬ ಕಂಪ್ಲೀಟ್ ಆಗಿ ಮುಗ್ದಿದೆ ಅಂತ ಅರ್ಥ. ಇದನ್ನ ಇಟ್ಬಿಟ್ಟು ಇವಾಗ ಪೂಜೆನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಹೂವನ್ನ ಫೋಟೋಸ್ಗೆಲ್ಲ ಮುಡ್ಸಿರ್ಲಿಲ್ಲ, ಸೊ ಲೇಟ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೂವನ್ನ ಮುಡಿಸ್ತಾ ಇದ್ದೀನಿ.
ಇವಾಗ ನಾನು ಪೂಜೆ ಎಲ್ಲ ಮುಗಿಸಿದ್ದೀನಿ. ಸೊ ಪೂಜೆ ಮಾಡೋ ತನಕನೇ ಐದೂವರೆ ಆಗ್ಬಿಟ್ಟಿತ್ತು. ಮತ್ತು ನಾವು ದೇವಸ್ಥಾನಕ್ಕೂ ಕೂಡ ಹೋಗಬೇಕಿತ್ತು. ಅದಕ್ಕೋಸ್ಕರ ನಾನು ಪಾಯಸ ಕೂಡ ಮಾಡಲಿಲ್ಲ. ಮೊನ್ನೆ ಮನೇಲಿ ಏನು ಸ್ವೀಟ್ ಮಾಡಲಿಲ್ಲ. ಬಟ್ ಆದರೂ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅನ್ನೋ ಖುಷೀಲಿ ಮನೇಲೂ ಕೂಡ ಪೂಜೆ ಮಾಡಿ ಮುಗಿಸಿದ ಮೇಲೆ ಸಿಗೋ ಸಮಾಧಾನ ಎಲ್ಲೂ ಇರಲ್ಲ. ಸೊ ಬೆಳಿಗ್ಗೆಯಿಂದ ತುಂಬಾ ಕೆಲಸ ಇತ್ತು. ಕೆಲಸ ಮಾಡಿಕೊಂಡು ನಾವೆಲ್ಲದಕ್ಕೂ ಪ್ರಿಪೇರ್ ಮಾಡಿಕೊಂಡು ಪೂಜೆ ಮಾಡೋ ತನಕ ನಮ್ಗೆ ಸಮಾಧಾನ ಇರಲ್ಲ. ಪೂಜೆ ಮಾಡಿದ ಮೇಲೆ ಒಂಥರ ಮನಸ್ಸಿಗೆ ಸಮಾಧಾನ ಆಯಿತು. ನಾವು ಬೆಂಗಳೂರಲ್ಲಿ ಇರೋದ್ರಿಂದ ನಾವು ಲೀಸ್ಗಿದ್ದೀವಿ. ಸೊ ಮನೇಲಿ ಈ ಮನೇಲಿ ನಮಗೆ ಒಂದು ದೇವ್ರ ಮನೆ ಅಂತಲೂ ಕೂಡ ಮಾಡಿಸಿಲ್ಲ ಅವರು. ಸೊ ಅದಕ್ಕೋಸ್ಕರ ನಾವು ಒಂದು ಅಡುಗೆ ಮನೆಯಲ್ಲಿ ಈ ಥರ ಶೆಲ್ಫಲ್ಲಿ ಇಟ್ಕೊಂಡು ಪೂಜೆನ ಮಾಡ್ತೀವಿ. ಸೊ ನಾನಿಲ್ಲಿ ದೇವರಿಗೆ ತಂಪನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಕಡಲೆ ಹೇಳಿದ್ನಲ್ಲ, ಕಡಲೆ ನೆನೆಸೋದಕ್ಕೆ ಇಟ್ಬಿಟ್ಟು ಅದಕ್ಕೆ ನೆನೆಸಿರೋ ಅಕ್ಕಿನ ಮಿಕ್ಸ್ ಮಾಡಿ ಇಟ್ಟರೆ ನೆಲ್ಲಕ್ಕಿ ನೆನ್ಗಡಲೆ ಇದನ್ನು ನೈವೇದ್ಯವಾಗಿ ಇಟ್ಟು ನಾನು ಪೂಜೆನ ಮಾಡಿದ್ದೀನಿ. ಸೊ ಇದನ್ನು ನಾವು ಬೆಳಗ್ಗೆ ತನಕ ಹಾಗೇನೆ ಇಡಬೇಕು ದೇವ್ರ ಮುಂದೆನೆ. ಬೆಳಗ್ಗೆ ಆಗಿದ ನಂತರ ಅದನ್ನು ನಾವು ಪ್ರಸಾದ ರೂಪದಲ್ಲಿ ತಿನ್ಬೋದು. ಮತ್ತು ಇಲ್ಲಿ ನನ್ನ ಮಗ ಕೂಡ ರೆಡಿಯಾಗಿ ಊಟ ಮಾಡ್ತಿದ್ದಾನೆ. ಅವಾಗಲೇ ಎಲ್ಲಿ ಹೋಗೋಣ ಎಲ್ಲಿ ಹೋಗೋಣ ಅಂತ ಕೇಳ್ತಾ ಇದ್ದ.
ಊಟ ಮಾಡ್ಕೊ ಆಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಕೂಡ ಊಟ ಮಾಡಿಕೊಂಡು ಮತ್ತೆ ಹೊರಗಡೆ ಹೋಗೋದಕ್ಕೆ ರೆಡಿ ಆಗ್ತೀವಿ. ಮತ್ತೆ ಹೊರಗಡೆ ಅಂದರೆ ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಸೊ ಅದಕ್ಕೋಸ್ಕರ ರೆಡಿ ಆಗ್ತಾ ಇದ್ದೀವಿ. ಪೂಜೆ ಎಲ್ಲ ಮುಗಿಸಿ ಮತ್ತೆ ಊಟ ಮಾಡಿ ಸಾತ್ವಿಕ್ಗೆ ಊಟ ಮಾಡಿಸಿ ಆರು ಗಂಟೆನೇ ಆಗೋಯ್ತು. ಆರು ಗಂಟೆ ಮೇಲೆ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಸೊ ಅಲ್ಲಿ ನೈಟ್ ಟೈಮೇನೆ ಚೆನ್ನ ತುಂಬ ಚೆನ್ನಾಗಿ ಮಾಡ್ತಾರೆ, ಮತ್ತು ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ಸೊ ಅಲ್ಲಿ ಒಂಥರ ಜಾತ್ರೆ ಥರನೇ ನಡೆಯುತ್ತೆ. ಅಲ್ಲಿಗೆ ಹೋಗೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಲಾಸ್ಟ್ ಟೈಮ್ ಒಂದ್ಸರಿ ಹೋಗಿದಾಗ ಮತ್ತೆ ಅಲ್ಲಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ನಾವು ಈ ವರ್ಷನೂ ಕೂಡ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬೆಂಗಳೂರಲ್ಲಿ ರಜೆ ಇದ್ಬಿಟ್ರೆ ಸಾಕು, ಊರ್ ಕಡೆ ಎಲ್ಲ ಹೋಗ್ಬಿಡ್ತಾರೆ, ಅದಕ್ಕೆ ಟ್ರಾಫಿಕ್ ಫ್ರೀ ಆಗಿದೆ. ಇದೇನೆ ನೋಡಿ ಬಂಡೇಶ್ವರ ಸನ್ನಿಧಿ ಅಂತ. ಸೊ ಇದು ಶಿವನ ಒಂದು ದೇವಸ್ಥಾನ, ಅದಕ್ಕೋಸ್ಕರ ಇದನ್ನ ಬಂಡೇಶ್ವರ ಸನ್ನಿಧಿ ಅಂತಾನೂ ಕೂಡ ಕರೀತಾರೆ. ಇದರಲ್ಲಿ ಮಠ ಕೂಡ ಇದೆ, ಮಠದ ಸ್ವಾಮಿಗಳು ಕೂಡ ಇಲ್ಲೇ ಇರ್ತಾರೆ. ಇಲ್ಲಿಂದನೇ ಜಾತ್ರೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಮತ್ತೆ ಆ ಕಡೆ ಈ ಕಡೆ ಎಲ್ಲ ಗೊಂಬೆಗಳಂತೆ ಅದಂತೆ ಇದಂತೆ, ಮತ್ತೆ ಏನ್ ಬೇಕು ಸ್ನಾಕ್ಸ್ ಯಾವ ರೀತಿ ಬೇಕಾದ್ರೂ ಸಿಗುತ್ತೆ. ಮತ್ತೆ ತುಂಬಾ ಜಾತ್ರೆ ಅಂತಾನೆ ಹೇಳ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ ನೋಡೋದಕ್ಕೂ ಕೂಡ ಅಷ್ಟೇನೆ. ತುಂಬಾ ಲೈಟಿಂಗ್ಸ್ ಎಲ್ಲ ತುಂಬಾನೇ ಚೆನ್ನಾಗಿತ್ತು. ದೇವಸ್ಥಾನ ಮಾತ್ರ ಅದ್ಭುತವಾಗಿ ಅಲಂಕಾರ ಮಾಡಿರ್ತಾರೆ. ಲಾಸ್ಟ್ ಟೈಮ್ ಬಂದಿದಾಗ ಬೈಕ್ ಪಾರ್ಕಿಂಗ್ ಆಗ್ಲಿ ಕಾರ್ ಪಾರ್ಕಿಂಗ್ ಆಗ್ಲಿ ಎಲ್ಲದಕ್ಕೂ ತುಂಬಾನೇ ವ್ಯವಸ್ಥೆ ಚೆನ್ನಾಗಿತ್ತು. ಬಟ್ ಈ ಸರಿ ಮಾತ್ರ ಬೈಕ್ ಪಾರ್ಕಿಂಗ್ಗೆ ಸ್ವಲ್ಪನೂ ಕೂಡ ಜಾಗ ಇರ್ಲಿಲ್ಲ, ಅಷ್ಟೊಂದು ತುಂಬಾ ರಶ್ ಆಗ್ಬಿಟ್ಟಿತ್ತು. ನೋಡಿ, ಇದೇನೆ ನಾವು ಎಂಟ್ರೆನ್ಸ್ಗೆ ಹೋಗ್ಬೇಕಾದ್ರೆ ನಾನು ಶೂಟ್ ಮಾಡ್ಕೊಂಡಿರೋದು ವಿಡಿಯೋ. ಇದು ಎಂಟ್ರೆನ್ಸ್ ಅಲ್ಲಿ ಆ ಕಡೆ ಲೈನ್ ಇರೋದು ಒಂದ್ ಕಿಲೋಮೀಟರ್ ತನಕ ಇದೆ, ಅದು ಫ್ರೀ ಎಂಟ್ರಿ. ಬಟ್ ನಾವು ಇಲ್ಲಿ ಹೋಗ್ತಾ ಇರೋದು ಇದು ಸ್ಪೆಷಲ್ ಎಂಟ್ರಿ. ಫಿಫ್ಟಿ ರುಪೀಸ್ ಮತ್ತೆ ಹಂಡ್ರೆಡ್ ರುಪೀಸ್ ಇತ್ತು. ನಾವು ಇದ್ರಲ್ಲಿ ಫಿಫ್ಟಿ ರುಪೀಸ್ಗೆ ಹೋಗ್ತಾ ಇದೀವಿ. ಅದನ್ನು ಕೂಡ ಸ್ವಲ್ಪ ಕ್ಯೂ ಏನೇ, ತುಂಬಾನೇ ರಶ್ ಇತ್ತು ಇದನ್ನು ಕೂಡ. ಈ ದೇವಸ್ಥಾನದಲ್ಲಿ ಮಾತ್ರ ತುಂಬಾನೇ ಅಲಂಕಾರ ಮಾಡಿರ್ತಾರೆ, ದೇವರಿಗೂ ಅಷ್ಟೇನೆ ಹೊರಗಡೆನೂ ಅಷ್ಟೇನೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇಲ್ಲಿಗೆ ತುಂಬಾನೇ ಕಾಲಿಡೋಕ್ ಜಾಗ ಇರ್ಬಾರ್ದು, ಆ ತರ ಒಂದು ಜನ ಸೇರ್ತಾರೆ ಇಲ್ಲಿಗೆ. ಸೊ ಇಲ್ಲಿ ನಾವು ದೇವ್ರ್ ನೋಡೋದು ಒಂದು ನಮ್ಮ ಅದೃಷ್ಟ ಅಂತಾನೆ ಹೇಳ್ಬೋದು. ಆ ದೇವ್ರನ್ನ ಅಲಂಕಾರ ಮಾಡಿರ್ತಾರಲ್ಲ, ಅದು ಮಾತ್ರ ಸಖತ್ತಾಗಿರುತ್ತೆ. ನಾನಂತೂ ಪ್ರತಿ ವರ್ಷ ಇಲ್ಲಿಗೆ ಬರ್ತಾನೆ ಇರ್ತೀನಿ, ಯಾಕಂದ್ರೆ ನನ್ಗಂತೂ ತುಂಬಾನೇ ಇಷ್ಟ ಇಲ್ಲಿಗೆ ಬರೋದಕ್ಕೆ. ಮತ್ತೆ ನೈಟ್ ಟೈಮ್ ಕೂಡ ಇಲ್ಲಿ ಪೂಜೆನ ಮಾಡೋದು ನೈಟ್ ಟೈಮೇನೆ ತುಂಬಾ ಚೆನ್ನಾಗಿರುತ್ತೆ ಲೈಟಿಂಗ್ಸ್ ನೋಡೋದಕ್ಕೂನು. ಅದಕ್ಕೋಸ್ಕರ ನಾನಿಲ್ಲಿ ವರ್ಷ ವರ್ಷ ಬರ್ತಾ ಇರ್ತೀನಿ. ಮತ್ತೆ ಇಲ್ಲಿ ಆ ಶಿವನ ಸ್ಟ್ಯಾಚ್ಯೂ ಕಾಣಿಸ್ತಾ ಇರ್ಬೋದು. ಆ ಸ್ಟ್ಯಾಚ್ಯೂ ಮಾತ್ರ ಸಖತ್ತಾಗಿರುತ್ತೆ. ಬಟ್ ಅಲ್ಲಿಗೆ ನೋ ಎಂಟ್ರಿ, ಬಟ್ ಯಾರು ಕೂಡ ಹತ್ರ ಹೋಗಕ್ಕಾಗಲ್ಲ ಅಲ್ಲಿಗೆ. ಇದು ದೇವಸ್ಥಾನ. ನೋಡಿ ಎಷ್ಟು ಅಲಂಕಾರ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ ಹೊರಗಡೆಯಿಂದ. ನಾವು ದೇವಸ್ಥಾನದ ಹತ್ರ ಬರ್ಬೇಕು ಅಂತಂದ್ರೆ ಒಂದು ಅರ್ಧ ಗಂಟೆನೇ ಆಗೋಯ್ತು. ಅರ್ಧ ಗಂಟೆ ಆಗಿದ ನಂತರ ನಾವು ದೇವಸ್ಥಾನದ ಹತ್ರ ಬಂದಿದೀವಿ. ಸೊ ಇಲ್ಲಿಗೆ ಬಂದಿದ ತಕ್ಷಣ ಏನೋ ಒಂಥರ ಖುಷಿ, ತುಂಬಾನೇ ತಂಪಾಗಿತ್ತು ಅಂತಾನೆ ಹೇಳ್ಬೋದು. ವಾತಾವರಣ ಕೂಡ ತುಂಬಾನೇ ಚೆನ್ನಾಗಿತ್ತು.
ಇಲ್ಲಿ ನೋಡ್ತಾ ಇರ್ಬೋದು, ಮಠದ ಸ್ವಾಮಿಗಳು ಕೂತಿರ್ತಾರೆ. ಅವರ ಆಶೀರ್ವಾದನೂ ಕೂಡ ನಾವು ಪಡ್ಕೊಳ್ಬೋದು. ಮತ್ತೆ ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಬಂದಿದ್ದಾಯ್ತು. ಮತ್ತೆ ಅದೇ ಪಕ್ಕದಲ್ಲೇ ಇನ್ನೊಂದು ದೇವರ ಮೂರ್ತಿನ ಇಟ್ಟಿರ್ತಾರೆ. ಸೊ ಇಲ್ಲಿಗೂ ಬಂದು ನಾವು ದೇವ್ರ ದರ್ಶನನ ಮಾಡಿದ್ವಿ. ಮೇನ್ ದೇವ್ರು ಇರುತ್ತಲ್ಲ, ಸೊ ಅಲ್ಲಿಗೆ ನಮ್ಗೆ ಕ್ಯಾಮ್ರಾ ಇಟ್ಕೊಳ್ಳೋಕ್ಕೂ ಅವಕಾಶ ಇರೋದಿಲ್ಲ. ಸೊ ಯಾಕಂದ್ರೆ ಅಲ್ಲಿ ತುಂಬಾನೇ ರಶ್ ಇತ್ತು. ಅಲ್ಲಿ ದೇವ್ರು ನೋಡೋದಕ್ಕೇನೆ ಅಷ್ಟು ಮುಗಿ ಬೀಳ್ತಾರೆ. ಸೊ ಅದ್ರಲ್ಲಿ ನಾವು ವಿಡಿಯೋ ಮಾಡ್ಕೊಳ್ಳೋದು ಅಂತಂದ್ರೇನೆ ಅದು ದೊಡ್ಡ ತಪ್ಪು. ಅದು ದೇವ್ರನ್ನ ನೋಡೋದನ್ನ ಮಿಸ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಅಲ್ಲಿ ವಿಡಿಯೋ ಮಾಡ್ಕೊಳ್ಳಿಲ್ಲ. ಸೊ ಇಲ್ಲಿ ನಾನು ತೋರಿಸ್ತಾ ಇರೋದು ನಂದಿ. ಈ ಒಂದು ನಂದಿ ಸ್ತಂಭನ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ, ನೋಡೋದಕ್ಕೂ ಸುಂದರವಾಗಿ ಕಾಣಿಸ್ತಾ ಇದೆ. ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಹಿಂದೆಗಡೆ ಬಂದ್ರೆ ನಮ್ಗೆ ನಂದಿ ಸ್ತಂಭ ಸಿಗೋದು. ಇದೇ ಲಾಸ್ಟ್ ಎಕ್ಸಿಟ್ ಇದು. ಸೊ ಇಲ್ಲಿ ನಾವು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಹೋಗ್ತಾ ಇದೀವಿ.
ನಾವಂತೂ ತುಂಬಾ ಚೆನ್ನಾಗಿ ದೇವ್ರ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಸೊ ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ದು ಹೋಗ್ತೀವಿ. ಆಮೇಲೆ ನಾವು ಹೊರಗಡೆ ಬಂದಿದ ತಕ್ಷಣ ಒಂದು ಚೌಟ್ರಿ ಇರುತ್ತೆ. ಆ ಚೌಟ್ರಿನಲ್ಲಿ ನಮ್ಗೆ ಪ್ರಸಾದವನ್ನ ಕೊಡ್ತಾರೆ. ಇಲ್ಲಿ ಏನಂದ್ರೆ ಪ್ರಸಾದ ನಮ್ಗೆ ಉಪ್ಪಿಟ್ಟನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಪಾಯಸನೂ ಕೂಡ ಸಿಗುತ್ತೆ, ಉಪ್ಪಿಟ್ಟು ಕೂಡ ಸಿಗುತ್ತೆ. ಪ್ರತಿ ವರ್ಷ ಪ್ರಸಾದನ ಚೇಂಜ್ ಮಾಡ್ತಾನೆ ಇರ್ತಾರೆ. ಲಾಸ್ಟ್ ಟೈಮ್ ಬಂದಿದಾಗ ಪೊಂಗಲ್ ಮಾಡಿದ್ರು, ಈ ವರ್ಷ ಉಪ್ಪಿಟ್ಟು ಮಾಡಿದ್ದಾರೆ. ಸಾತ್ವಿಕ್ ಅಂತೂ ತುಂಬಾನೇ ಖುಷಿಯಾಗಿದ್ದ ಇವತ್ತು. ದೇವಸ್ಥಾನದಲ್ಲಿ ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ತುಂಬಾ ಖುಷಿ ಪಡ್ತಾ ಇದ್ದ. ಮತ್ತೆ ಇಲ್ಲಿ ಒಂದು ಎಲಿಫೆಂಟ್ ಸ್ಟ್ಯಾಚ್ಯೂ ಕೂಡ ಇತ್ತು. ಅದ್ರ ಹತ್ರನೇ ಕೂತ್ಕೋಬೇಕು ಅಂತ ಅಂದ್ಬಿಟ್ಟು ಅಲ್ಲೇ ಕೂತ್ಕೊಂಡು ಆಟ ಆಡ್ತಾ ಇದ್ದಾನೆ. ಮತ್ತೆ ಅವನಿಗೂ ಸ್ವಲ್ಪ ಹೊತ್ತು ಪ್ರಸಾದ ತಿನ್ಸ್ಬಿಟ್ಟು ಕೂರ್ಸಿದೀನಿ ಮೇಲ್ಗಡೆ. ಅಲ್ಲಿ ಯಾರೋ ಒಂದು ಹುಡುಗ ಇತ್ತು, ಆ ಹುಡ್ಗನ್ ಜೊತೆ ಮಾತಾಡ್ಕೊಂಡು ಸುಮ್ನೆ ಕೂತ್ಕೊಂಡು ಆಟ ಆಡ್ತಾ ಇದ್ದ ಅವನು. ಮತ್ತೆ ಪ್ರಸಾದನೂ ಕೂಡ ತಿನ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಸಾತ್ವಿಕ್ ನನ್ಗೆ ಬಲೂನ್ ಬೇಕು ಅಂತ ಕೇಳ್ದ, ಅವನಿಗೂ ಒಂದು ಬಲೂನ್ ಕೊಡಿಸ್ಬಿಟ್ಟು ನಾವು ಮನೆಗೆ ಹೋಗ್ತೀವಿ. ಇಲ್ಲಿಗೆ ಇವತ್ತಿನ vlog ಕಂಪ್ಲೀಟ್ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.